ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಸೆಪ್ಟೆಂಬರ್ ಫಿಫ್ಟೀನ್ ಟು ತರ್ಟಿವರೆಗಿನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿಲ್ಲ ಅಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ ಅದಕ್ಕೆ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೂ ಆಫ್ ವಾಂಡ್ಸ್ ಬಂದಿದೆ, second card knight of swords ಬಂದಿದೆ. ಟೂ ಆಫ್ ವಾಂಡ್ಸ್ ಬಂದಿದ್ದರೆ ನಾವೇನು ಹೇಳ್ತೀವಿ ಅಂದರೆ, ನಿಮ್ಮನ್ನು ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಬಿಡ್ತಾ ಇದ್ದಾರೆ. ಯಾಕೆ ಅಂದರೆ ಬಿಟ್ಟು ಆಲ್ರೆಡಿ ಕೆಲವ್ರಿಗೆ ಹೋಗಿರ್ಬೋದು ಅಥವಾ ಸದ್ಯದಲ್ಲಿ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಮೂರನೇ ವ್ಯಕ್ತಿ ಎಂಟರ್ ಆಗಿದೆ. ಆ ಮೂರನೇ ವ್ಯಕ್ತಿ ಮೇಲೆ ತುಂಬಾ ಟೆಂಪ್ಟೇಷನ್ ಇವರಿಗೆ, ಅಂದರೆ ತುಂಬಾ ಬೇರೆ ಥರ ಅಟ್ರ್ಯಾಕ್ಷನ್ ಇದೆ, ಬೇರೆ ಥರ ಸೆಳೆತ ಇದೆ ಅಂತ ಹೇಳ್ಬೋದು. ಬೇರೆ ಒಬ್ಬ ವ್ಯಕ್ತಿಗೋಸ್ಕರ ನಿಮ್ಮನ್ನು ಡಿಟ್ಯಾಚ್ ಮಾಡಿ ಹೋಗ್ತಾ ಇದ್ದಾರೆ because of another person ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಅಥವಾ ಇನ್ ಜನರಲ್ ಕೇಸಲ್ಲಿ ಕೆಲವರಿಗೆ ಯಾರೋ ನಿಮ್ಮ ಹತ್ರ ದುಡ್ಡು ತೊಗೊಂಡು ಹೊರಟೋಗ್ಬೋದು, ಅವ್ರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಸಿಗ್ ಸಿಗದೇ ಇರ್ಬೋದು, ನಿಮ್ಮ ಫೋನ್ ಕಾಲ್ ತೊಗೊಳ್ಳದೇ ಇರ್ಬೋದು. So someone took your money and ran away ಅಂತಲೂ ಹೇಳ್ಬೋದು ಈ ಕಾರ್ಡಲ್ಲಿ. ಯಾಕಂದರೆ ಟೂ ಆಫ್ ವಾಂಡ್ಸ್ ಜೊತೆ ನೈಟ್ ಆಫ್ ಸೋರ್ಡ್ಸ್ ಕಾಂಬಿನೇಷನ್ ಇರೋದ್ರಿಂದ ಆಲ್ರೆಡಿ ಇದು ಕೆಲವ್ರಿಗೆ ಆಗೋಗಿರುತ್ತೆ, ಬಟ್ ಕೆಲವ್ರಿಗೆ ಮಾತ್ರ ತುಂಬಾ ನನ್ನ ರೀಡಿಂಗ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ನಿಮಗೆ. ಕೇರ್ಫುಲ್ ಆಗಿರಿ. ಮುಂದೆ ಬರೋ ತ್ರೀ ಟು ಸಿಕ್ಸ್ ಮಂತ್ಸ್ವರೆಗೂ ಯಾರಾದರೂ ನಿಮಗೆ ದುಡ್ಡು ಕೇಳಿ ಮ್ಯಾನ್ಪುಲೇಟ್ ಮಾಡಿ ದುಡ್ಡು ಡಬಲ್ ಆಗುತ್ತೆ, ಹಾಗಾಗುತ್ತೆ, ಅಥವಾ ಸೈಡ್ ತೊಗೊಳ್ಳಿ, ಸಮಥಿಂಗ್ ಏನೋ ಒಂದು ಮೋಸ ಅಥವಾ ಏನೋ ಲಾಸಸ್ ಆಗೋ ಚಾನ್ಸಸ್ ತುಂಬಾ ಕಾಣಿಸ್ತಾ ಇದೆ. ಅಶೋರ್ you ninety percent ಹೇಳ್ತೀನಿ ನಾನು ಕೆಲವರಿಗೆ. ಥರ್ಡ್ ಕಾರ್ಡ್ ನಾನು ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಈಗ ನೈಟ್ ಆಫ್ ಸೋರ್ಡ್ಸ್ ಆಯಿತು, ಇವಾಗ ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಇಲ್ಲೇನಂದರೆ ಯಾರೋ ನಿಮ್ಮ ಮುಂದೆ ಗುಡ್ ಇಂಪ್ರೆಷನ್ ಮಾಡ್ತಾ ಇದ್ದಾರೆ, ಒಳ್ಳೆ ವ್ಯಕ್ತಿ, ಸೊ ಎಲಿಜಿಬಲ್ ಬ್ಯಾಚುಲರ್ ಅಥವಾ ಎಲಿಜಿಬಲ್ ಫೀಮೇಲ್ ಮೇಲ್ ಅಂತನಾದರೂ ಅಂದ್ಕೊಳ್ಳಿ ನೀವು, ಮೇಕ್ಸ್ ಗುಡ್ ಇಂಪ್ರೆಷನ್ ಅಂತ ಹೇಳ್ಬೋದು. ಹಾಗಂತ ಹೇಳಿ ಅವ್ರು ತೋರಿಕೆಗೆ ಮಾಡ್ತಾ ಇದ್ದಾರೆ ಅಂತ ಅಲ್ಲ, ಆ ಥರ ವ್ಯಕ್ತಿ ನಿಮಗೆ ಕಾಣಿಸ್ಕೊಳ್ತಾರೆ ಅಂತ ನಾನು ಹೇಳ್ಬೋದು. ಫೋರ್ತ್ ಕಾರ್ಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ. ಫೂಲ್ ಕಾರ್ಡ್ is like ನಾನು ಹೇಳಿದೆ, ಯಾರಿಗೋಸ್ಕರನೋ ನಿಮ್ಮನ್ನು ಬ್ರೇಕಪ್ ಮಾಡಿ ಹೋಗ್ಬೋದು, ಅದೇ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ವಾಪಸ್ಸು ಬರ್ಬೋದು. ಕೆಲವ್ರಿಗೆ ಆ ಸಿಚುವೇಶನ್ ಮುಂಚೆನೇ ಆಗಿದ್ದರೆ ಖಂಡಿತವಾಗ್ಲೂ ಫೂಲ್ ಕಾರ್ಡ್ ವಾಪಸ್ ಬರ್ಬೋದು. ಅಥವಾ ನೀವು ಯಾರಿಗಾದ್ರೂ ಸೆಕೆಂಡ್ ಚಾನ್ಸ್ ಕೊಡ್ಬೋದು, ಅಥವಾ ಯಾರ ಹತ್ರನಾದರೂ ಬೆಗ್ ಮಾಡ್ಬೋದು. ಏನು ಹೇಳ್ತೇನೆ ನನ್ನ, ಇದು ಒಂದು ಸರ್ತಿ ಈ ಪ್ಯಾಚಪ್ ಅಂತ ಹೇಳ್ತೀವಲ್ವ ಬ್ರೇಕಪ್ ಆದಮೇಲೆ, ಇದು ಒಂದು ಸರ್ತಿ ಅಪೋಲೋಜಿನ ಸ್ವೀಕರಿಸು, ಕ್ಷಮಿಸು ಅಂತ. ಲೈಕ್ ಫಿಫ್ತ್ ಕಾರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ತುಂಬ ಆಬ್ಸೆಷನ್ ಇದೆ ನಿಮಗೆ, ಏನು ಹೇಳ್ತೇವೆ, ಪೊಸೆಸಿವ್ ಎನರ್ಜಿ ಅಂತ ಹೇಳ್ಬೋದು ನಾನು.
ನಿಮಗೆ ಸೆಕೆಂಡ್ ಚಾನ್ಸ್ ಮೇ ಬಿ ನೀವು ಕುಂಭರಾಶಿಯವ್ರ ಜೊತೆ ಅಥವಾ ಧನುರ್ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರೆ ಅವರು ನಿಮ್ಮ ಹತ್ರಕ್ಕೆ ಬರ್ಬೋದು ಸೆಕೆಂಡ್ ಚಾನ್ಸ್ಗೋಸ್ಕರ ಅವ್ರಿಗೆ, ಅಥವಾ ನೀವು ಅವ್ರ ಹತ್ರಕ್ಕೆ ಹೋಗ್ಬೋದು ಸೆಕೆಂಡ್ ಚಾನ್ಸಿಗೆ. ಅಥವಾ ನಿಮಗೆ ಯಾರಾದರೂ ಕನ್ವಿನ್ಸ್ ಮಾಡ್ಬೋದು, ಇದೊಂದು ಸರ್ತಿ ನನ್ನ ಅಪೋಲಜಿನ ತಗೋ ಅಂತ, ಸಾರಿ ಕೇಳ್ಬೋದು ಅಂತ ಹೇಳ್ಬೋದು. ಈ ಪರ್ಸನ್ ಏನು ಅಂದರೆ ಬಿಫೋರ್ the time ನಾನು ಹೇಳಿದ್ದೀನಿ, ಬೇರೆಯವ್ರಿಗೋಸ್ಕರ ನಿಮ್ಮನ್ನು ಚೀಟ್ ಮಾಡಿ ಹೋಗಿರುವಂಥ ವ್ಯಕ್ತಿ ವಾಪಸ್ ನಿಮ್ಮ ಲೈಫಲ್ಲಿ ಬರ್ತಾರೆ. ಇಬ್ಬರ ಮಧ್ಯೆ ಆರ್ಗ್ಯುಮೆಂಟು ನಡಿಬೋದು ಅಂತ ಹೇಳ್ತೀನಿ, ಕನ್ಫ್ಲಿಕ್ಟ್ಸು ಹೇಳ್ತೀನಿ. Because of devil card ಜೊತೆಗೆ ನನಗೆ three of swords, seven of swords ಎರಡೂ ಕಾರ್ಡ್ ಬಂದಿರೋದ್ರಿಂದ ಏನಾದರೂ ಒಂದು ರೀಸನ್ಸ್ ಹೇಳ್ಬೋದು. ಆ ವ್ಯಕ್ತಿ ಏ ಹೇಗೋ ಮಾಡಿ ನಿಮ್ಮನ್ನು ಕನ್ವಿನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಬಟ್ ನಾನು ಹೇಳ್ದೆ ಆಲ್ರೆಡಿ ನಿಮಗೆ ಮೋಸ ಆಗ್ಬೋದು ಹಣಕಾಸಿನ ವಿಚಾರದಲ್ಲಿ. ಡೆವಿಲ್ ಕಾರ್ಡ್ is like ವಿಷಯ ಯಾವುದೇ ಆಗಿರ್ಬೋದು, ಫಿಸಿಕಲ್ ಅಡ್ವಾಂಟೇಜ್ನು ತೊಗೊಳ್ಳೋ ಅಂಥದ್ದಾಗಿರ್ಬೋದು ಅಥವಾ ಸಣ್ಣ ಪುಟ್ಟದ ಆಕ್ಸಿಡೆಂಟ್ಸ್ನೂ ಆಗಿರ್ಬೋದು. ಈ ಸೆಪ್ಟೆಂಬರ್ ಏನು ಹೇಳ್ತೀವಿ ಏಯ್ಟೀನಿಂದ ನೀವು ನೆಕ್ಸ್ಟ್ ಮಂತ್ ಫೋರ್ಟೀನ್ವರೆಗೂ ನಿಮ್ಮನ್ನು ನೀವು ಪ್ರೊಟೆಕ್ಷನಲ್ಲಿ ಇಟ್ಕೊಳ್ಬೇಕು. ಹೆದರ್ಕೊಳ್ಳೋ ಅಗತ್ಯ ಇಲ್ಲ, you have to pro protect yourself ಅಂತ ಹೇಳ್ತೀನಿ. ಏಯ್ಟೀನ್ ಟು ನೆಕ್ಸ್ಟ್ ಮಂತ್ ಫೋರ್ಟೀನ್ವರೆಗೂ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಇದ್ದೀನಿ. ಲೈಕ್ ನಂಬರ್ ಏಯ್ಟೀನ್ ಆದರೂ ತೊಗೊಳ್ಳಿ, ಫೋರ್ಟೀನ್ ಆದರೂ ತೊಗೊಳ್ಳಿ, ಡೇಟ್ಸ್ನೂ ತೊಗೊಳ್ಬೋದು ನೀವು, ಏಯ್ಟೀನ್ ಫೋರ್ಟೀನ್ ಡೇಟ್ಸ್ನ ಅಂತ ನಾನು ಹೇಳ್ಬೋದು ಇಲ್ಲಿ. ನೆಕ್ಸ್ಟ್ ಕಾರ್ಡ್ ನನಗೆ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸಮಥಿಂಗ್ ನಿಮ್ಮ ರೆಸ್ಪಾನ್ಸಿಗೋಸ್ಕರ ಯಾರಾದರೂ ವೇಟ್ ಮಾಡ್ಬೋದು, ನಿಮ್ಮ ನಿಮ್ಗೇನಾದರೂ ಮೆಸೇಜ್ ಮಾಡ್ಬೋದು ಅಥವಾ ಕಾಲಲ್ಲಿ ಹೇಳಿರ್ಬೋದು ಅಥವಾ ಡೈರೆಕ್ಟ್ ಕಮ್ಯುನಿಕೇಷನಲ್ಲಿ ಏನೋ ಒಂದು ವಿಷಯನ ಟೇಬಲ್ ಮೇಲೆ ಇಡ್ಬೋದು. ಅದಕ್ಕೆ ನೀವು ನೋ ಹೇಳ್ತಿರೋ, ಎಸ್ ಹೇಳ್ತಿರೋ, ಅಕ್ಸೆಪ್ಟ್ ಮಾಡ್ತಿರೋ, ರಿಜೆಕ್ಷನ್ ಮಾಡ್ತಿರೋ ಅನ್ನೋ ಲೈಕ್ ಒಂದು ಡಿಸಿಷನ್ಗೆ ನೀವು ವೇಟ್ ಮಾಡ್ಬೋದು ಅಥವಾ ಅದರ್ ಪರ್ಸನ್ ಅಂತ ಹೇಳ್ಬೋದು. ಮೇ ಬಿ ವೃಷಭ ರಾಶಿಯವ್ರಿಗೆ you have your because ನನಗೆ ಲಾಸ್ಟ್ ಕಾರ್ಡ್ ಮೂನ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ನಿಮ್ಮದೇ ಆದಂಥ ಸೀಕ್ರೆಟ್ಸ್ ಇರ್ಬೋದು, ಅದನ್ನು ಎದುರುಗಡೆ ಇರೋ ವ್ಯಕ್ತಿ ಅದರ್ ಪರ್ಸನ್ ಫೈಂಡ್ ಔಟ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ, ಏನೂ ಮಾಡೋಕ್ಕಾಗಲ್ಲ. ಟೂ ಆಫ್ ಸಾರ್ಟ್ಸ್ ಇರೋದ್ರಿಂದ ಕ್ರಾಸ್ ರೋಡ್ಸ್ ಹೇಳ್ತೀನಿ, ಕೇರ್ಫುಲ್ ಆಗಿರಿ. Thank you.